ಬರ್ಲಿ ಬಿಡ್ಲಾ. ಆಕಿದೇನ್ಲ ಸಂಗೀತ ಒಂದ್ ಹೆದ್ರಿಕಿ ಏನ್? ಆಕಿದ್ ಯಾಕೆ ನಾ ಹೆದರ್ಬೇಕಲ್ಲ? ನೀನ್ ಬಾರಿ ಬಿಡ, ಅದೇನ ಅಂತಾರಲ್ಲ, ಹೆದರೇನ ಅಡಿಗೆ ಉಣ್ಲಕ್ಕಾಗತ್ತನ? ನೋಡ್ಲಾ, ನೀನ್ ನನ್ನ ಮಗ, ನಾ ನಿನ್ ಹಡ್ದಿನಿ, ನನಗ ನಿನ್ನ ಮೇಲೆ ಪೂರಾ ಅದ್ರ ಅಧಿಕಾರ ಐತಿ. ನಮಗ್ ಯಾರನ್ನ ತಗೋಬೇಕನ್ಸುತ್ತ ಮನಿ ಸೊಸಿಯಾಗಿ ಅವ್ರನ್ನ ತಗೋತೀವಿ, ಬೇಕಾ ತಗೋತೀವಿ, ಬ್ಯಾಡ ಸುಮ್ಮನಿರ್ತೀವಿ. ಅದನ್ನೆಲ್ಲ ಕೇಳಕ್ಕೆ ಏನ್ ಅಧಿಕಾರ ಇಲ್ಲ. ಬರ್ಲಾಳ, ಎಲ್ಲಿಗೆ ಬರ್ತಾಳೆ ಈಗ ನೋಡ್ಬೇಕಾರ. ಅಯ್ಯೋ ಹಂಗ ನಾ ಮಾಡ್ತೀನಿ ಅವಂಗ ರಮೇಶಿಗಂತ ಓಡ್ ಬರ್ಕತ್ತ. ಅತ್ತಿ ಮಾವ ಏನಾತ ಹಂಗ್ಯಾಕ್ ಬಾಯ್ ಮಾಡಕತ್ತೀರಿ?
ಏನಾತು ಹಂಗೆ ಬಾಯ್ ಮಾಡಕತ್ತೀರಿ? ಬರ್ರಿ ಒಳ ಬರ್ರಿ. ಮಾವ ನಮ್ಮವ್ವ ನಮ್ಮಪ್ಪ ಹೋಗಿ ಸಂಗೀತತ್ತಿ ಮುಂದೆ ಎಲ್ಲ ಊದಿ ಬಂದ್ರು. ಸಂಗೀತತ್ತಿ ಜಗಳ ಮಾಡಕ್ ಬರತ್ತಾರ ಈಗ.
ಅಯ್ಯೋ ಅತ್ತಿಗೆಮ್ಮ, ನೀವ್ ಯಾಕೆ ಅಲ್ಲಿ ಹೋದ್ರಿ? ಸುಮ್ಮನೆ ಇಲ್ಲಿ ಬಂದ್ಬಿಡ್ಬೇಕಿತ್ತು. ಈಗ ನೋಡ್ರಿ ಈಗ ಅಲ್ಲ, ಅಷ್ಟಕ್ಕೂ ಎಲ್ಲಾನು ಸಂಗೀತಕ್ಕನ ಮೇಲೆ ಹೇಳಂತದ್ ಏನಿತ್ರಿ? ಯಪ್ಪಾ, ಈಗ ಬಂದ್ ಈಗ ಒಂದು ತಾಸು ಕೊರಿತಾಳಪ್ಪ ಯಪ್ಪ. ಎದಕ್ರಿ ಅತ್ತಿಗೆಮ್ಮ ಹೇಳಿದ್ರಿ? ಯಾಕನ್ನ ಹೇಳಿದ್ರಿ?
ಯವ್ವ ನಾ ಹೇಳಿಲ್ಲವಾ, ಇದೈತಲ್ಲ ಇದು ಹೆಣ್ಣು, ಆಕಿ ಜೊತೆಗೆ ಜಗಳಕ್ಕೆ ನಿಂತು ಬಿಡ್ತ. ಆಕಿನೂ ಸುಮ್ಮನಿಲ್ಲಾರ್ದ ಲವ್ ಮಾಡ್ದಕ್ಕೆ ಅಂತಾಕಿ ಲವ್ ಮಾಡ್ದಕ್ಕೆ ಇಂತಾಕಿ ಅಂತ ಶುರು ಮಾಡಿಬಿಟ್ಲು. ನೀ ನನಗೆ ಆಗ ಸೊಸಿಗೆ ಅಂತೇನಂತ ಈಗ ಚಾಲು ಮಾಡಿದ್ಲು. ಹಂಗ ಅದು ಯಾವ ಮೋಸ ಮಕ ನಿನ್ನ ನಿನ್ನ ಮಗನ ಮದುವೆ ಆಗತ್ತ ಹಂಗೆ ಹಿಂಗೆ ಅಂತ ಈಕೆ ಅಂದ್ಲು. ನಾನು ಹಂಗೆ ಹಿಂಗೆ ಆಕಿ ಅಂತಂದ ನಿಹಾರಿಕಾಗೂ ಬೈದ್ಲ ಹಂಗೆ ಹಿಂಗೆ ಅಂತಂದ. ಅಷ್ಟನತ್ಲಿಗೇನ ಆಕಿ ಸಿಟ್ಟುಗತ್ತಿ ಏನೇನ ಅಂದ್ಲ. ಈಕೆ ಅಷ್ಟನತ್ಲಿಗೇನ ನಿನಗೆ ಯಾವ ಸಿಗಲ್ಲ ಹೋಗಿ, ನಿನಗೆ ಹೆಣ್ಣ ಸಿಗಲ್ಲ ಅಂತ ಆಕೆನತ್ಲೆ ಈಕಿ ಹಿಂಗೆ ಯಾಕೆ ಸಿಗೋದಿಲ್ಲ, ನಿನ್ಕಿನ ನಿನ್ನ ಮಗಳಕಿನ ಎಲ್ಲದ್ರಾಗ ಉತ್ಮಿರ ಮಗಳ ಮಗಳನ್ನ ಮಂತನದ ಹೆಣ್ಣು ತೊಗೊಳಕತ್ತೀವಿ ಹಿಂಗ ಅಂತಂದು ಎಲ್ಲಾನು ಚಾಚು ತಪ್ಪಂಗೆ ವರದಿ ಒಪ್ಪಿಸಿ ಬಂದ್ಲು ನೋಡವ. ಈಗ ಇಲ್ಲಿಗೆ ಬರಕತ್ತಾಳ. ಈಗ ಮಾಡ್ತೀನಿ ಮೊದ್ಲು ರಮೇಶಿಗೆ ಮಾಡ್ತೀನಿ ಅಂತಾನ ಬಂದ್ಲಿ ಈಗ ಇಲ್ಲಿಗೆ. ಅವ್ವ ಅಪ್ಪಗ ಜೀವ ತಿಂತಾಳೆ ಈಗ ಆಕಿ. ಯಪ್ಪ ಏನು ಮಾಡ್ಬೇಕು, ಏನು ಲೈಕ್ ಕ್ರಮ ಇದು? ಒಂದಿಷ್ಟು ದಿನ ಸುಮ್ಮನೆ ಇರಬಾರ್ದಾ ನಿಮ್ಮವ್ವ ನಿಮ್ಮಪ್ಪ? ಮಾವ ಈಗ ಹೆಂಗಾರ ಏನಾರ ದಾರಿ ಮಾಡ್ರಿ ಮಾವ, ಇಲ್ಲ ಬಗೆಹರಿಯಲ್ಲಿದು. ಈಗ ಸಂಗೀತತಿಗಮ್ಮ ಮೊದ್ಲ ಮಂಡಿಗನ.
ನಾ ಅದಕ್ಕೆ ಹೇಳ್ದೆ ಮಾವ, ನಾನು ಹೇಳಿದ್ರು ಕೇಳಿಲ್ಲ ನೀನು. ಡೈರೆಕ್ಟ್ ಇಲ್ಲಿ ಕರ್ಕೊಂಡ್ ಬಾ ಅಂತ ಹೇಳಿದ್ನಿಲ್ಲ ನಾನು ಅತ್ತಿ ನಮ್ಮ ಮಾವನ್. ನೋಡಿ ಸುಮ್ಮನೆ ಎಲ್ರಿಗೂ ಒಣ ಟೆನ್ಷನ್, ಒಣ ಒಣ ಟಣ ಟಣ. ರಮೇಶ, ರಮೇಶ, ಲೋ ರಮೇಶ.
ಅದ್ಕೆಮ್ಮ ನಾಲ್ಗಿನ ಬಿಗಿಡ್ದು ಮಾತಾಡ್ರಿ. ಲೋ ಅನ್ನಕ್ಕ ಏನೈತ್ರಿ ನಿಮ್ಗೆ ಅಧಿಕಾರ? ಆ, ಮಾವ ನೀವು ಸುಮ್ಮನಿರಿ. ಅತ್ತಿ ನೀವೇನು ಮಾತಾಡ್ಬೇಡ್ರಿ, ನಾ ಮಾತಾಡ್ತೀನಿ. ಏನು ಮಾತಾಡಿದ್ರು ಏನು ಮಾತಾಡ್ಬೇಡ್ರಿ. ಅವ್ವ ಅಪ್ಪ ಅವ್ರು ಏನ ಮಾತಾಡಿದ್ರು ತುಟ್ಟು ಪುಟ್ಟಕ್ ಅನ್ಬೇಡ್ರಿ, ಸುಮ್ ಕುಂದ್ರಿ ಅಲ್ಲಿ ಹೇಳ್ತೀನಿ, ಸುಮ್ ಕುಂದ್ರಿ ನೀವು.
ಅಯ್ಯ ಹೋಗೋಗ್ಲೋ ಬಾಡೆ ಹೋಗ. ನಾನು ಇಷ್ಟ ದಿನನು ಹಾಳಾಗ್ ಹೋಗ್ಲಿ ಬಿಡಾಕಿ, ಬಾಯಿ ಸರಿ ಇಲ್ಲ ಬಾಯಿ ಸರಿ ಇಲ್ಲ ಅಂತಂದ ಸುಮ್ಮನದೀನಿ. ಇನ್ನೊಂದು ಕಾರಣ ನಿಮ್ಮಮ್ಮ ಚಲೋದಾಳ, ನಿಮ್ಮಮ್ಮನ ಸಂಬಂಧಕ್ಕಿನ್ ಸುಮ್ಮನೆ ಬಿಟ್ಟಿನಿ ನಾನು. ಬರ್ಲಾಕಿ ಏನಂತಾಳ ಅಂದ್ಲಿ.
ನೀವು ಒಳಗೆ ಹೋಗುವ ಸೌಜನ್ಯ, ಸೌಜನ್ಯ.
ಹ್ಮ್ ಹ್ಞೂ ಅಪ್ಪ.
ಏನ ಏನ ಏನ್ ನಾಲ್ಗೆ ಬಿಗಿಡ್ದು ಮಾತಾಡ್ಬೇಕು? ಇಬ್ರು ಹಾಲು ಕುಡಿಯಕತ್ತಿದ್ರೇನ ಹಂಡೆಗಟ್ಲೆ? ಏನ ಕುಡ್ದಿರೇನ ತಂದು ಕೊಡ್ಲೆ? ಸಕ್ರಿ ಹಾಕಿ, ಬದಾಮಿ ಹಾಕಿ, ಕಲ್ ಸಕ್ರಿ ಹಾಕಿ ಕುಡಿತೀರೇನ ಇಬ್ರ? ಸಂಗೀತಕ್ಕ, ಎದಕ್ ಹಂಗ ಮಾತಾಡಕತ್ತಿದ್ದಿ? ಎರಡು ಮಕ್ಕಳು ತಂದೆದ ನನ್ನ ಗಂಡನು. ಮಾತಾಡ ಮುಂದಾಗ ನೀನು ಹುಷಾರಾಗಿ ಎಚ್ಚರವಾಗಿ ಮಾತಾಡು. ಏನಾರ ನೀನು ಅಪ್ಪದಪ್ಪನ ಮಾತಾಡಿದಿ, ನನಗೂ ದೇವ್ರ ಬಾಯ್ ಕೊಟ್ಟನ, ನನಗೂ ವಾಪಸ್ ಮಾತಾಡಕ್ ಬರ್ತೈತಿ. ಅದ್ ನಿನಗಾಗಲೇ ಒಂದ್ಸರಿ ಗೊತ್ತು ಮಾಡ್ಸಿನಿ. ಏ ಬಾದ್ರಿ ಬಿಲ್ಲಿ, ಸುಮ್ನೆ ನಿಂತ್ಗಳ. ಊರ್ ಬಾದ್ರಿ ಬಿಲ್ಲಿ ಕುದ್ರಿ ಬಾಲ್ದಕ್ಕೆ ಜುಟ್ಟು ಹಿಡ್ದು ನೆಲಕ್ ಬಡ್ದೇನ. ಊರ್ ಹಂದಿ ಮಸಡಕ್ಕಿನ್ ತಗೊಂಬಂದ ಇಟ್ರಂತ ನಡ ಮನ್ಯಾಗ. ಅಲ್ಲ ಏಯ್, ನಿನಗ ಕೇಳಕತ್ತಿಲ್ಲ ರಮೇಶ?
ಅತ್ತಿಗೆಮ್ಮ, ನೀವು ಬಹಳ ಬಾಳ ಅಂದ್ರೆ ಬಾಳ ಓವರ ಮಾತಾಡತ್ತೀರಾ, ಮತ್ತೆ ಬಾಯಿ ಮೇಲೆ ಹೊಡಿತೀನಿ ನಾನು. ನೋಡ್ರಿ, ಹೇಳ್ತೀನಿ, ನಾನು ಮಾತ್ರ ನಿಮ್ ಕೈ ಮಾಡಿದ್ರ ಬೇಷ್ ಇರಂಗಿಲ್ಲ ಅದು. ಸುಮ್ಮನೆ ಇಲ್ಲಿಂದ ಹೋರಿ.
ಹೋಗಲ್ಲಲ್ಲ ಹೋಗಲ್ಲಲ್ಲ ರಾನ. ಏನ್ ಮಾಡವಲ್ಲ ನೀನು? ಏನ್ ಮಾಡವ್ ನೀನ?
ಅತ್ತಿ, ನಾವು ಒಳ್ಳೇದಾತು ನಿನ್ನ ಮಗಳನ್ನ ಮದಿವಾಲಾರ್ದ. ಏನಾರ ಇಂಥ ಪರಿಸ್ಥಿತಿ ಬಂತು ಅಂದ್ರೆ ಅಪ್ಪಿತಪ್ಪಿನೂ ನಿನ್ ಮಾನ ಮರ್ಯಾದೆ ಅಂತ ನೋಡ್ಲಾರ್ದ ಹಿಂಗ ಕಲ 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 ಬಾಯಿ ಮಾಡ್ತಿಲ್ಲ. ಇದ ಇದ ಗುಣನ ನಿನ್ ನಿಹಾರಿಕಾಗೂ ಬಂದಿರೋದು. ಅದ ಕಾರಣಕ್ಕ ನಾವು ಅಲ್ಲಿ ಅಂದಿದ್ದು. ನಾನೇನ್ರ ಅಪ್ಪಿತಪ್ಪಿ ಗಂಡ ಹೆಂಡತಿ ಜಗಳ ಬಂತು ಅಂತ ಏನ್ರ ಆತಂದ್ರ ನೀ ಬಂದಿಲ್ಲ ಈಗ ರೋಡ್ ರೋಡ್ ಕೂಕ್ಯಾಡ್ತ ಹಂಗ ನಿನ್ ಮಗಳು ರೋಡ್ ಕಳನ ಕಾರಣಕ್ಕ ನಾ ಬಿಟ್ಟಿರೋದು. ಏನು ನೀನು ಹೇಳಕತ್ತೀನತ್ತಿ, ನಾವು ಬ್ಯಾಡನ್ ಸುಮ್ನಾಗಿವಿ. ಸುಮ್ ಸುಮ್ನೆ ನೀನು ಅತ್ತಿಗೆ ಮಾವಗ ಏನು ಅನ್ನಕ್ ಹೋಗ್ಬೇಡ, ಹೇಳಕತ್ತೀನಿ ನೋಡ್ ನಾನು.
ಅಲಲಲಲಲಲಲಲಗ ಗೋಮುಖ ವ್ಯಾಘ್ರ ಇವ. ಆಹಾಹಾ, ಮಕ ನೋಡು, ಮಕ ಆಕಳ ಮಕ ಒದಿಕೊಂಡು ರಾಡೆಂದು ಕತ್ತಿ ಒದಿಕಿಯವು. ಲವ್ ಬಾಯಿ ಮುಚ್ಕೊಂಡ್ ನಿಂತ್ಕ. ಡಾಕ್ಟರ್ ಅಂತೀವ ಡಾಕ್ಟರ್ ನೀನ್ ಇರಡಿಲ್ಲ, ನಿನ್ನ ಮ್ಯಾಗ ಕಂಪ್ಲೇಂಟ್ ಕೊಡ್ತೀನಿ ನಾನು. ನನ್ನ ಮಗ್ ನನ್ನ ಮಗಳಿಗೆ ಮೋಸ ಮಾಡಿ ಅಂತಂದ. ಏನ ಕಂಪ್ಲೇಂಟ್ ಕೊಡ್ತೀಯ? ಕೊಡು ಹೋಗು, ಕೊಡು ಹೋಗು, ಹೋಗ. ಇಲ್ಲಾಕ್ ಬಂದಿ ಮತ್ತೆ ಗಂಟು ಹರ್ಕಣಕ? ಹೋಗಿ ಕಂಪ್ಲೇಂಟ್ ಕೊಡು, ನಾನೇನು ಬೇಡ ಅನ್ನೋದಲ್ಲ, ಹೋಗ್ ಕೊಡು. ಏನಂತ ಕೊಡ್ತಿದಿ? ಸಾಕ್ಷಿ ಕೇಳ್ತಾರ. ಏನಂತ ಸಾಕ್ಷಿ ಕೊಡ್ತಿದಿ? ಹೊಟ್ಟೆ ಮಗು ಬಿಡಕತ್ತಂತ ಹೇಳ್ತೀಯೇನ? ಏನ್ಲಾ ವಿಕ್ರಮ?
ಯವ್ವ, ಸುಮ್ಮನಿರ್ಬೇ, ನಿನ್ನ ಕಾಲ್ ಮುಗಿತೀನಿ.
ಎಷ್ಟು ಧೈರ್ಯ, ಆ ಎಷ್ಟು ಧೈರ್ಯ ಅಂತಿ ನಾನು. ಯಾಕ ಅಂತವೇನ್ರ ಇನ್ನ ಮಾಡಿಸ್ಬೇಕಂತಿತ್ತನ ನನ್ನ ಮಗಳ ಜೀವನ ಹಾಳು ಮಾಡಕ? ಇನ್ನು ಏನೇನು ಎಲ್ಲಾ ಕುತಂತ್ರಿಗಳು ಒಂದ ಹತ್ರ ಸೇರಿ ನೋಡು.
ಯವ್ವ, ನೀನು ಮಾತಾಡ್ಬೇಡ, ದಯವಿಟ್ಟು ಹಿಂದೆ ಬಾ.
ನೀ ಸುಮ್ನಿರ್ಲ, ನಾ ಮಾತಾಡ್ತೀನಿ. ಆಕಿಗೆ ಏನ್ ಮಾತಾಡಕತ್ತೀನಿ ನನ್ನ ಖಬರನೇ ಇಲ್ಲ. ಅವ್ರೇನ್ ಮಾಡ್ಯಾರ? ಗೀತಾ ಗೀತನ್ ಗಂಡ ಏನ್ ಮಾಡ್ಯಾರ ಹೇಳ.
ಸಂಗೀತವ್ವ, ಹಂಗ ಮಾಡ್ಬೇಡ್ಬೆ, ಇದು ನಿನಗ ಚಲೋ ಅನ್ನ. ಕಾದ್ ಮನಿ ಕಲ್ಲು ಹೊಡಿತ ನಂಗ.
ಯಾವನ್ಲ ನೀನು? ಯಾವನ್ಲ ನೀನು? ಯಾವ ಊರ್ ರಾಡೆ ಅಲ್ಲ ನೀನು? ಆ ಯಾವ ಊರ್ ರಾಡೆ ಅಂತ ನನಗೆ ಹೇಳಕ್ ಬಂದಿಲ್ಲ ನೀನು? ಆ ಅಲ್ಲ, ನೀನು ನಿಜವಾಗ್ಲೂ ನಮ್ಮ ಅಣ್ಣನ ಏನ್ ಅಕ್ಕಿ ಅಣ್ಣ ನೀನು? ಆ ಯಾರಣ್ಣ ನೀನು?
ಅತ್ತಿಗೆಮ್ಮ, ಅಣ್ಣನ ಹೆಂಡತಿ ತಾಯಿ ಸಮಾನ ಅಂತ ಸುಮ್ಮನದೀನಿ. ಬಹಳ ಉದ್ದುದಕ್ಕ ಮಾತಾಡಕತ್ತೀರಿ ನೀವು ಎಲ್ಲಾರ ಮ್ಯಾಗನು. ನಿಮ್ದು ಏನ್ ನಿಮ್ದು ಏನ್ ಪ್ರಾಬ್ಲಮ್ ಅರ ಏನ್ ನಿಮ್ದು? ಯಾಕೆ ಹಿಂಗ್ ಬಂಗ್ ಇನ್ನೊಬ್ರ ಮನೆ ಮುಂದೆ ಕೂಗ್ಯಾಡಕತ್ತೀರಿ?
ಯಾಕ ಲೋ ಹೆತ್ತು ಹೊಟ್ಟಿಲ ಹೆತ್ತು ಹೊಟ್ಟಿ ನನ್ನ ಮಗಳನ್ನ ಒಲ್ಲೆ ಅಂತ ಹೇಳಿ ನಿನ್ನ ಮಗಳನ್ನ ಕೊಡಕತ್ತ, ನಿನ್ನ ಮಗಳ ಮಾಡ್ಕೋಬೇಕಂತ ಆತಂತನ ಕದ್ದು ಮುಚ್ಚಿ ಕದ್ದು ಮುಚ್ಚಿ ಮಾತಾಡಿ ಹೋಳಿಗೆ ಉಣ್ಣ ಕೊಡ್ತೀರಿ ನೀವು? ಆ ಹೋಳಿಗೆ ಉಣ್ಣ ಕೊಡ್ತೀರಿ? ನೀವ್ಯಾರು ಮನುಷ್ಯ ಇಲ್ಲಿರೋರು? ಯಾರು ಮನುಷ್ಯ ಇಲ್ಲಿರೋರು? ನನ್ನ ಶಾಪ ನಿಮಗೆಲ್ರಿಗೂ ತಟ್ಟ ತಟ್ಟ ನೋಡ್ತೀರಿ. ತಟ್ಲಿ ತಗೋ, ತಟ್ಲಿ ಹೋಗಿ ನೀನು, ನೀ ಹೋಗಿ ಇಲ್ಲಿಂದ ಮೊದ್ಲ. ಕರಿ ಅತ್ತಿ ಮಾವ್ರನ್ ಕರಿ, ಕೇಳ್ತೀನಿ. ಹಿಂಗತ ಒಬ್ಬ ಮಗ್ಗೊಂದು ಇನ್ನೊಬ್ಬ ಮಗ್ಗೊಂದು ಅನ್ಯಾಯ ಮಾಡ್ತಾರಲ್ಲ, ಚೊಲತ್ನಂಗಿ ರೊಕ್ಕಿದ ಮಗ್ಗ ಒಂದಂತ, ರೊಕ್ಕ ಇಲ್ಲಾರ್ದ ಮಗ್ಗ ಇನ್ನೊಂದಂತ. ಹೆಂಗಿದು? ಯಾ ನ್ಯಾಯ ಇದು? ನ್ಯಾಯ ಯಾವ್ದಿದು? ಅತ್ತಿ ಬೇ ಅತ್ತಿ.
ಏ ಬಾಯ್ ಮುಸ್ತಿಯ ಗೀತಾ, ಆಕಿನ ಹೊರ ಕಳ್ಸ ಮೊದ್ಲ.
ಊನಪ್ಪ ಹೊರ ಕಳಿಸ್ತಾ ಇನ್ನೇನ್ ಮಾಡ್ತಿ ಹೇಳ? ಆತಲ್ಲ, ಚಲೋ ಆತಲ್ಲ, ಎಲ್ಲಾನು ನಿನ್ ನೀ ಅನ್ಕಂಡಂಗ ಆತ, ನೀನ್ ಏನ್ ಅನ್ಕಂಡಂಗ ಆತಲ್ಲ. ಆ ಇನ್ನ ಮತ್ ನಾವೆದಕ್ಕ ಹೊರ ಕಳಿಸ್ತಿ ಮತ್ತ? ಅದಕ್ಕಾನ ಊರ್ ಮುಕ್ಕಟ್ಟ ತಯಾರಾಗಿ ನಿನ್ ಮಗಳನ್ನ ಅಂತ ಓಡಾಡ್ಕೊಂಡ್ ಬಂದ್ಲ ನಮ್ಮ ಮನೆಗೆ. ನನಗ ಅರ್ಥ ಆಗ್ಲಿಲ್ಲ, ನನಗ ಈ ಹಸಿ ತಲೆಗೆ ಅರ್ಥ ಆಗ್ಲಿಲ್ಲೋ. ನೀವು ಎಲ್ಲ ಇಂತ ಕುತಂತ್ರಿಗಳದಿರಿ, ನನ್ನ ಮಗಳು ಬಾಳೆ ಹಾಳು ಮಾಡ್ಬೇಕಂತ ಮಾಡಿರಿ ಅಂತ ನನಗೆ ಗೊತ್ತಾಗ್ಲಿಲ್ಲ, ಗೊತ್ತಲ್ಲ.
ಎತ್ತಿ ಯಾಕೆ ಹಿಂಗ್ ಮಾಡಕತ್ತಿ ಬೇ? ಒಂದಿಟ್ಟು ಸಮಾಧಾನ ಮಾಡ್ಕೋ. ನೀನೀಗ ಸಿಟ್ನಾಗದಿದಿ, ನಾವ್ ಏನು ಮಾತಾಡಿದ್ರು ನಿನಗ ಅರ್ಥ ಆಗೋದಿಲ್ಲ. ದಯವಿಟ್ಟು ಒಂದ್ ಸ್ವಲ್ಪ ಟೈಮ್ ಕೊಡು ನಮಗೂನು, ನಾವು ನಿನಗೆಲ್ಲಾನು ಹೇಳ್ತೀವಿ. ಅಲ್ಲ, ಈಗ ನೀನ ಹೇಳಿದಲ್ಲ ನನ್ಗೇನೋ ಚಲೋ ಹುಡುಗಂಕ್ರು ಸಿಕ್ಕನ ಈಗ ನಿಹಾರಿಕಾಗ, ಮತ್ ಯಾಕೆ ಇಷ್ಟಕ್ಕೊಂದ್ ರಗಳಿ ಮಾಡಕತ್ತಿ ನೀನು? ಅತ್ತಿ ಮಾವರು ಮನ್ಯಾಗಿಲ್ಲ, ಅವರು ಮುಹೂರ್ತ ಕೇಳಾಕ ಗುಡಿ ಹೋಗ್ಯಾರ.
ಹಾ ಹೆಂಗ್ ಮನ್ಯಾಗಿರ್ತಾರಪ್ಪ, ಕುಣ್ಕೊಂತ ಕುಣ್ಕೊಂತ ಮತ್ತ ಮ ಮತ್ತ ಮೊಮ್ಮಗಳದು ಏಟಾಗ್ಲಿ, ರೊಕ್ಕಿದ್ದ ಮ ರೊಕ್ಕಿದ್ದ ಮಗನ ಮಗಳಲ್ಲ, ಮತ್ತ ಅವರ ಓಡಾಡ್ ಹೊಕ್ಕಾರ. ಅದ ಈಗಿಲ್ಲೇ ಒಂದ್ ಕಡ್ಡಿ ಪುಟ್ನ ಬುರ್ಸ್ತೊಂಬೋರೆ ಮಾವರ ಹಿಂಗಾಗೈತಿ ಅಂದ್ರ ಯವ್ವ ನನಗೆ ಮೊಣಕಾಲ್ ನೋವ, ನಾ ಎಲ್ಲೂ ಹೋಗಲ್ಲ ಅಂತಂದು ಗುಬ್ರ ಕೆಮ್ಮಕಂತಾರ ನಿಮ್ಮ ಅಜ್ಜ. ಈಗ ಈಗ ಎಷ್ಟು ಖುಷಿ ಐತ್ ನೋಡಿ ಈಗ. ಆ ಅಲ್ಲ, ಅಲ್ಲವ್ರು ಬಂದು ನೋಡ್ಕೊಂಡು ಹೋಗ್ಯಾರ, ಮುಂದೆ ಹ್ಯಾಗ ಏನು ನೋಡ್ಬೇಕಂತಿಲ್ಲ, ಇಲ್ಲಿ ಓಡ್ ಬಂದಾರ ಅಲ್ಲೇ. ನಾ ಯಾಕೆ ಹೋಗ್ಕಾರ ಇವ್ರು ಒಬ್ರೊಬ್ರ ಒಬ್ರೊಬ್ರ ಅಂತ ನಾ ಅಂತೀನಿ. ಇಲ್ಲೈತಿ ಗುಟ್ಟು, ಇಲ್ಲೈತಿ. ನೀವ್ ಯಾರ್ಯಾರು ಉದ್ಧಾರ ಆಗಲ್ಲಲ್ಲ, ಒಂದ್ ಹೆಣ್ಣು ಜೀವ ಅಲ ಅಲ ಅನಿಸಿರಲ್ಲ ನೀವು. ನೀವ್ ಯಾರ್ಯಾರು ಉದ್ಧಾರ ಆಗಲ್ಲ, ನೀವೆಲ್ಲರೂ ಬಾಯ ಮಣ್ಣು ಹಾಕೊಂಡು ಹೋಗ್ತೀರಿ. ನೀವೇನಿಬ್ರು ಗಂಡ ಹೆಂಡತಿ ಮದುವೆ ಹೋಕ್ಕಿರಲ್ಲ, ನಿಮ್ ಬಾಸಿಂಗದಾಗ ಮಣ್ಣು ಹಾಕೊಂಡು ಹೋಕ್ಕಿರಿ, ನಿಮ್ ಬಾಯಾಗ ಮಣ್ಣು ಹಾಕೊಂಡು ಹೋಕ್ಕಿರಿ, ನಿಮ್ ಮಕ್ಕಳ ಮರಿ ಏನು ಅಲಾರ್ದ ನೀವು ನೆಗದ್ ಬಿದ್ನೆಲ್ಲಿಕ್ಕೆ ಹಾಕ್ತಿರ್ಲ. ಇದು ನನ್ ಶಾಪ. ಏಯ್ ಮತ್ತ ತಿಂತೀನಿ ನನ್ ಕೈ ಒದಕಿನ ತಿಂತೀನಿ ನನ್ನ ಮಗಳ ಇಲ್ಲಡಿಲೆ. ನಾ ಮತ್ತೆ ಇನ್ ಜುಟ್ಟಿಡ್ದ ಎಲ್ಲಕ್ ಬಿಡ್ತೀನಿ, ನಾ ಹೇಳಕತ್ತೀನಿ ನನ್ನ ಸಂಗೀತಿ. ನಿನ್ನ ಬಾಯಾಗರ ಮಣ್ಣು ಹಾಕ್ಲಿ, ನಿನ್ನ ಮಗಳ ಬಾಯಾಗ ಮಣ್ಣು ಹಾಕ್ಲಿ, ನೀ ಮಣ್ಣು ಹಾಕ್ಯ, ನಿನ್ನ ಗಂಡಗ ಮಣ್ಣು ಮಣ್ಣು ಹಾಕ ಬಾಯಾಗ. ಯಾಕ ನನ್ನ ಮಗಳ ನನ್ನ ಸಸಿ ಮಣ್ಣಾಗ ಬಾಯ ಹಾಕ ಬಾಯಾಗ ಮಣ್ಣು ಹಾಕತ್ತಾರ ಏನ ಅಂತಾರಲ್ಲ. ಮೊದ್ಲು ನೀನ್ ಹಾಕೋತಿದಿ, ನಿನ್ ಗಂಡಗ್ ಹಾಕ್ತಿದಿ ಮಣ್ಣ, ನಾನೇ ಹಾಕೊಳ್ಳಿ? ಆ ಹೊಟ್ಟೆ ಉರ್ಸಕತ್ತಿರೋದೆ ಅನ್ಯಾಯ ನನಗಾಗಿರೋದು, ಹೊಟ್ಟೆ ಉರ್ಸಕತ್ತಿರೋದು ನೀವು. ನನಗ್ ಮಣ್ಣು ಹಾಕ್ಯ ಅಂತೀಯ? ನೀನ ಹಾಕ್ಯಲೇ, ನೀನ ಹಾಕ್ಯ ಸುಕನ್ನಿ.
ನಿನಗೇನ ಬಂದಿದ್ದ ಹೌದು ಬಿಡವ ನಿನಗ. ಆ ನಿನಗೇನ ಮೆಟ್ಕೊಂಡಿದ್ದ ಕರೆ ಅಂತೀನಿ ನಾನು.
ಸಂಗೀತಿ, ಈಗ ಅವಾಗ ಒಮ್ಮೊಂದ್ಸರಿ ನನ್ ಸರಿ ನನ್ನ ಕೈಯಾಗ ಹೊಡ್ತಾ ತಿಂದಿದಿ, ಈಗ ಮತ್ತ ಅದನ್ನ ಮಾಡ್ತಿಲ್ಲ ನೀನು.
ಯಾವ್ಲ ನೀನು ನನಗೆ ಯಾಕೆ ಹೊಡಿತಿಲ್ಲ? ಯಾಕ ನನ್ನ ಗಂಡ ಮಗ ಇಲ್ಲ ಅಂತ ಮಾಡಿ ಏನ? ನನಗೂ ಎದಿ ಉದ್ದ ಗಂಡ ಗ- ಮಗ ಅದನ ಗಂಡದನ ಕರ್ಸ್ಲೇನ್ ನಾನು?
ಅಪ್ಪ ಅಪ್ಪ ಸುಮ್ನಿರ್ರಿ, ಮಾತಾಡ್ಕೊಂತ ಹೋದ್ರೆ ಹಿಂಗ ದೊಡ್ಡ ಮಕ್ಕವು ಬಾಯಿ ಬಾಯಿ ಹತ್ತಿ ದೊಡ್ಡ ದೊಡ್ಡ ಮಾತಾಡಕತ್ತೀರಿ ಎಲ್ಲರೂ. ಮತ್ತ ನಾವು ಒಂದಾಗ್ಬೇಕು.
ನಾನ್ ಯಾಕ್ಲ ಒಂದಾಗ್ಲಿ ರಾಡೆ? ನಾ ನಿನ್ನ ಸಾಯವರೆಗೂನು ನನ್ನ ತವ್ರ ಮನಿನಿಲ್ಲ. ನಮ್ಮ ಅವನು ಸತ್ಲ, ನನ್ನ ಮೌನು ಸತ್ಲ, ನಿನ್ನೆ ಕೊಟ್ಟಿನಿ ಕಿಮ್ಮಣ್ಣ ನಾನು. ಏನ ಇವ್ ಇದ್ದ ಅಣ್ಣ ಅತ್ತಿಗೆಮ್ನು ಸತ್ರು ನಿನ್ನೆ. ಇನ್ನು ಅಳಿಯ ಅವ್ ಭಾಳ ದಿನ ಸತ್ತವನವನು ರಾಡೆ, ಅವ್ ಬಾಯ ಮಣ್ಣು ಹಾಕೊಂಡು ಭಾಳ ದಿನ ಆಗೈತೆ ಅವಂಗ. ಸಂಗೀತಕ್ಕ, ಅವರಿಬ್ರು ಮದುವೆಯಾಗಿ ಚಂದಗ ಬಾಳೆ ಮಾಡ್ಬೇಕು. ನಾನು ನಿನ್ನ ಮಗಳ ಸುದ್ದಿಗೆ ಯಾವತ್ತೂ ಬಂದಿಲ್ಲ. ನಾನು ನನ್ನ ಮಗಳ ತರ ನೋಡ್ಕೊಂಡು ನಿನ್ನ ನಿಹಾರಿಕನ ಆಕಿಗೆ ಅನ್ಯಾಯ ಆಗಕ್ಕೆ ನಾ ಬಿಡ್ತಿದ್ದಿಲ್ಲ. ಅದ ಕಾರಣಕ್ಕನ ನಾವು ಪ್ರತ್ ವಿಕ್ರಮನ್ಕಿನ ಚಲೋ ಹುಡುಗನ್ ಕರ್ಕೊಂಡ್ ಬಂದಿ ನಾವು. ನೀನ್ ಹಿಂಗ್ ಮಾಡೋದು ಚಲೋ ಅಲ್ಲ. ಯಾವಳ ನಿನಗ? ಯಾವಳ ಸಂಗೀತಕ್ಕ ನಿನಗ? ನೀನ್ ಯಾರ? ನಿನಗೇಟ್ರ ಖಬರ್ ಐತನ? ಓರ್ಗಿತ್ತಿ ಮಗಳನ್ನ ಮೊದ್ಲಿಂದನೂ ಕುಂದ್ರಿಸಿ ಆರತಿ ಮಾಡೈತಲ್ಲಿ, ತೊಟ್ಟಲ್ದಾಗೂ ಹಾಕೈತಿ, ಅವಾಗೂನು ಗಂಡ ಹೆಂತಂದೈತಿ. ನಾ ಮಾಡಬಾರ್ದು ನನ್ನ ಮಗಳಿಗಂತ ಕಲಿಸ್ಬಾರ್ದು ಅಂತ ನೀನು ಬರ್ಲಿಲ್ಲ ನಿನಗ. ಆ?